ಕರ್ನಾಟಕದಲ್ಲಿ ನಾವು ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ನೂರಕ್ಕೆ ನೂರು ಗೆಲ್ತೀವಿ. ಆ ಮಾರ್ಗದ ಮಧ್ಯದಲ್ಲಿ ಬಾಳೆಗಿಡ ನೆಡುವಂಥದ್ದು, ಮಾರ್ಗದ ಮಧ್ಯದಲ್ಲಿ ಬಿತ್ತನೆ ಬೀಜ ಬಿತ್ತನೆ ಬೀಜ ಬಿತ್ತನೆ ಮಾಡಿ ನಾಟಿ ಮಾಡುವಂಥದ್ದು, ಆಸ್ಪತ್ರೆಗಳಲ್ಲಿ ಹೋದ್ರೆ ಮೆಡಿಸಿನ್ ಇಲ್ಲ, ಡಾಕ್ಟರ್ ಇಲ್ಲದ ಪರಿಸ್ಥಿತಿಗಳನ್ನು ನೀವೇ ತೋರಿಸ್ತಾ ಇದ್ದೀರಿ. ಇದಕ್ಕಿಂತ ದೊಡ್ಡ ಒಂದು ವರ್ಷದ ಸಾಧನೆ ಬೇರೆ ಯಾರು ಹೇಳಬೇಕಾದಂತ ಅಗತ್ಯ ಇಲ್ಲ ಅಂತ ಭಾವಿಸ್ತೇನೆ.
ಸರ್ ಸರ್ ರಾಹುಲ್ ಗಾಂಧಿ ಅವರು ಈ ನಡುವೆ ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ರಾಹುಲ್ ಇದು ಮ- ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ರಾಜ್ಯದ ದೇಶದ ಪ್ರಧಾನಿ ಆಗೋದಿಲ್ಲ, ಯಾವುದೇ ಕಾರಣಕ್ಕೂ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ.
ಸರ್, ಅವರು ಅವರು ಒಂದೇ ಓಟ್ ಅವರದ್ದು ಗೊತ್ತಿದೆ, ಅವರದ್ದು ಒಂದೇ ಓಟು.
ನೂರೈವತ್ತು ದಾಟಲ್ಲ ಅಂತ.
ಈ ದೇಶದಲ್ಲಿ ಸುಮಾರು ಎಂಬತ್ತೈದು ಕೋಟಿ ಓಟ್ ಮತದಾರರಿದ್ದಾರೆ, ಅವರು ಮಾಡ್ತಾರೆ. ಇವರು ಒಬ್ಬರು ಹೇಳಿದಂಗೆ ಆಗದಿದ್ರೆ ಈ ದೇಶದಲ್ಲಿ ಏನೆಲ್ಲ ಎಂಥ ಬಾಲಿಶ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಜನರ ಆಯ್ಕೆ ಏನು, ಅವರು ಅವರ ಮಾಹಿತಿಗಳೇನು, ಅವ್ರಿಗೆ ಎಷ್ಟು ಬರ್ತದೆ ಹೇಳಿ, ಅವರು ಕಂಟೆಸ್ಟ್ ಮಾಡಿದ ಸೀಟ್ ಎಷ್ಟು ಹೇಳಿ,
ಮುನ್ನೂರ ಅರವತ್ತು.
ಕಾಂಗ್ರೆಸ್ನವರು ಮಾಡಿದ ಕಂಟೆಸ್ಟ್ ಮಾಡಿದ ಸೀಟ್ ಎಷ್ಟು ಅಂತ ಹೇಳಿ. ಹಲವಾರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟೇ ಇಲ್ಲ. ಇಂಥವ್ರು ಹೇಳ್ತಾರೆ ನಾವು ಈ ದೇಶವನ್ನು ಆಡಳಿತ ಮಾಡ್ತೇವೆ ಅಂತ ಹೇಳಿ. ಇದೊಂದು ರಾಜೀವ್ ರಾಹುಲ್ ಗಾಂಧಿ ಅವರ ಹೇಳಿಕೆಗಳು ಅದೊಂದು ಹುಚ್ಚುತನದ ಪರಮಾವಧಿ ಅಂತ ನಾನು
ಸರಿ, ನಿಮ್ ಪ್ರಕಾರ ಎಷ್ಟು ಬರುತ್ತೆ ಸರ್? ಐದು ಹಂತದ ಚುನಾವಣೆ ಆಗಿದೆ, ಇನ್ನು ಎರಡು ಹಂತದಿದೆ. ಬಿಜೆಪಿ ಮತ್ತೆ ಇದಕ್ಕೆ ಆಡಳಿತಕ್ಕೆ ಬರುತ್ತಾ ಸರ್?
ಸರ್, ನಾನು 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 ದೇಶದ ಬೇರೆ ಬೇರೆ ಭಾಗಗಳಲ್ಲಿ ನಾನು ಪ್ರವಾಸ ಮಾಡಲಿಲ್ಲ. ನಾನು ಕರ್ನಾಟಕ ಮತ್ತು ಕೇರಳದಲ್ಲಿ ಪ್ರವಾಸ ಮಾಡಿದ್ದೆ. ಕರ್ನಾಟಕದಲ್ಲಿ ನಾವು ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ನೂರಕ್ಕೆ ನೂರು ಗೆಲ್ತೀವಿ, ಇಪ್ಪತ್ನಾಲ್ಕರವರೆಗೆ ಹೋಗ್ಬೋದು ಅಂತ ಹೇಳುವಂಥ ಒಂದು ಅಭಿಪ್ರಾಯಗಳು ನಮ್ಮಲ್ಲಿದ್ದಾವೆ. ಕೇರಳದಲ್ಲಿ ಒಂದು ಎರಡ ಮೂರು ಸೀಟುಗಳು ತ್ರಿವೇಂದ್ರ ಮುಂದೆ ಹಿಡಿದು ಮೂರು ಸೀಟುಗಳು ಕೇರಳದಲ್ಲಿ ನಾವು ಗೆಲ್ತೇವೆ ಅಂತ ಹೇಳುವಂಥದ್ದಿದೆ. ದೇಶದ ಬಾಕಿ ರಾಜ್ಯದ ಬಗ್ಗೆ ನಾನು ಮಾಧ್ಯಮದಲ್ಲಿ ನೀವು ಹೇಳಿದ್ದನ್ನು ನೋಡಿದ್ದೇ ಹೊರತು ನನಗೆ ಸ್ಪಷ್ಟವಾದಂಥ ಅಭಿಪ್ರಾಯಗಳು ನನಗೆ. Thank you sir.
Okay sir.